ನಮಸ್ತೆ ಸ್ನೇಹಿತರೆ, welcome to job notification. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ I D B I ಬ್ಯಾಂಕಲ್ಲಿ ಸಾವಿರ ವೇಕೆನ್ಸಿ ಇದ್ದಾವೆ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಯಾರೆಲ್ಲ ಹೊಸ ಚಾನಲ್ ನೋಡ್ತಾ ಇದ್ದಾರೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ರಿಸರ್ವೇಷನ್ ಇದೆ. ಅನ್ರಿಸರ್ವ್ಡ್ ಕ್ಯಾಟಗರಿಯಲ್ಲಿ ನಾನ್ನೂರ ನಲವತ್ತೆಂಟು, ಎಸ್ ಟಿ ತೊಂಬತ್ನಾಲ್ಕು ಹುದ್ದೆ ಇದೆ, ಎಸ್ ಸಿ ನೂರ ಇಪ್ಪತ್ತೇಳು, ಹಾಗೆ ಒ ಬಿ ಸಿ ಇನ್ನೂರ ಮೂವತ್ತೊಂದು, ಎಕನಾಮಿಕಲಿ ವೀಕರ್ ಸೆಕ್ಷನ್ ನೂರು ಹುದ್ದೆಗಳು, ಪಿ ಡಬ್ಲ್ಯೂ ಬಿ ಡಿಗೆ ಹುದ್ದೆ ವೇಕೆನ್ಸೀಸ್ ಇದೆ. ಸೊ ಯಾರೆಲ್ಲ ಈ ಬ್ಯಾಂಕ್ ಸೆಕ್ಟರಲ್ಲಿ ವರ್ಕ್ ಮಾಡಬೇಕು ಅಂತಾರೆ, ಈ ಒಂದು ಒಂದು ಒಳ್ಳೆಯ ಆಪರ್ಚುನಿಟಿನ ಯುಟಿಲೈಸ್ ಮಾಡ್ಕೊಳ್ಳಿ. ಓಕೆ, ನೋಡಿ, ಇಲ್ಲಿ ಅರ್ಜಿ ಸಲ್ಲಿಸಲು, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ನೋಡಿ, ನವಂಬರ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ನವಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕಾಲಾವಕಾಶ ಇರುತ್ತೆ. ಓಕೆ, ನೋಡಿ, tentative date of online test ಯಾವತ್ತಿರುತ್ತೆ ಅಂದರೆ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅದು ಕೂಡ ಕೊಟ್ಟಿದ್ದಾರೆ. ಸಂಡೇ ಇರುತ್ತೆ. ಓಕೆ, ನೋಡಿ, ಎಲಿಜಿಬಿಲಿಟಿ ಕ್ರೈಟೀರಿಯಾ ಬಂದು ಡಿಗ್ರಿ ಆಗಿರಬೇಕು, graduate from a recognised university. ನೋಡಿ, ಇಲ್ಲಿ ಯಾವ ಒಂದು ಹುದ್ದೆಗಳಿಗೆ ಈ ಒಂದು ವೇಕೆನ್ಸಿ ಕರೆದಿದ್ದಾರೆ ಅಂದರೆ executive sales and operations. Okay, age ಬಂದು minimum age twenty years, maximum twenty five years. ಇದರಲ್ಲಿ ಏಜ್ ರಿಲ್ಯಾಕ್ಸೇಷನ್ ಕೂಡ ಇರುತ್ತೆ. ಎಸ್ ಸಿ ಎಸ್ ಟಿಗೆ five years, O B C ಅವರಿಗೆ ತ್ರೀ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆಯೇ ನೋಡಿ ಇಲ್ಲಿ, passing diploma course will not be consider as qualifying the eligibility criteria. So tenth pass, tenth P U ಮೇಲೆ ಡಿಗ್ರಿ ಡಿಪ್ಲೊಮೊ ಮಾಡ್ಕೊಂಡಿರೋರು ಅಪ್ಲೈ ಮಾಡ್ಬೋದು. ಅದು ಡಿಗ್ರಿಗೆ ಈಕ್ವಲ್ ಆಗುತ್ತೆ. ನೋಡಿ, ಟೆಂತ್ ಮೇಲೆ ಪಾಸ್ ಡಿಗ್ರಿ ತೊಗೊಂಡಿದ್ರೆ ಎಲಿಜಿಬಲ್ ಇರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಕಂಪ್ಯೂಟರ್ ಲಿಟ್ರಸಿ ನೋಡಿ, ಕಂಪ್ಯೂಟರ್ ಬಗ್ಗೆ ಗೊತ್ತಿರಬೇಕು. Computer proficiency in computer, I T related ಆಸ್ಪೆಕ್ಟಲ್ಲಿ ನೀವು ವರ್ಕ್ ಮಾಡ್ತಿರಬೇಕು. ನೋಡಿ, ಇಲ್ಲಿ ಸ್ಯಾಲ್ರಿ ಎಷ್ಟಿರುತ್ತೆ ಅನ್ನೋದನ್ನ ಕೊಟ್ಟಿದ್ದಾರೆ. ಕನ್ಸಾಲಿಡೇಟೆಡ್ ರೆನ್ಯುಮರೇಷನ್ ರೆಮ್ಯುನರೇಷನ್ ಬಂದು ನೋಡಿ, twenty nine thousand per month first year, next year ಮೂವತ್ತೊಂದು ಸಾವಿರ ಇರುತ್ತೆ. ಇದನ್ನು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೋತಾ ಇದ್ದಾರೆ. ಓಕೆ, ನಿಮ್ಮ ಒಂದು ಪರ್ಫಾರ್ಮೆನ್ಸ್ ಮೇಲೆ ಅವರು ಅಪಾಯಿಂಟ್ ಮಾಡ್ಕೋತಾರೆ. ನೋಡಿ ಇಲ್ಲಿ, appointment is purely on contract nature, appointee shall not be entitled to draw an allowance such as D A, H R A ಅಲ್ಲಿ ಮೆನ್ಷನ್ ಮಾಡಿದೆ. ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನಿಮ್ಮನ್ನು ತೊಗೋತಾರೆ. ನಿಮ್ಮ ಒಂದು ಪರ್ಫಾರ್ಮೆನ್ಸ್ ನೋಡಿ ಅವ್ರು ನಿಮಗೆ ಅಪಾಯಿಂಟಿ ಥರ ಮಾಡ್ಕೋತಾರೆ. ಓಕೆ, ಹಾಗೆ ಇದನ್ನು ನಿಮ್ಮ ನ್ಯೂ ಪೆನ್ಷನ್ ಸ್ಕೀಮಲ್ಲಿ ಬರ್ತಾರೆ. ಹಾಗೆಯೇ ಕರಿಯರ್ ಪ್ರಾಸ್ಪೆಕ್ಟ್ಸ್ ನೋಡಿ, ಕಾಂಟ್ರಾಕ್ಟುಯಲ್ ಬೇಸಿಸ್ ಇರುತ್ತೆ. ಇದು ಒಂದು ಮಿನಿಮಮ್ ಒನ್ ಇಯರ್ ಇರುತ್ತೆ. ಅದನ್ನು ಎಕ್ಸ್ಟೆಂಡ್ ಕೂಡ ಮಾಡ್ಬೋದು ಫಾರ್ ಅನದರ್ ಒನ್ ಇಯರ್ ಪೀರಿಯಡ್ಗೆ. ನಿಮ್ಮ ಒಂದು ಸ್ಯಾಟಿಸ್ಫ್ಯಾಕ್ಟ್ರಿ ಪರ್ಫಾರ್ಮೆನ್ಸ್ ಎಲ್ಲ ಚೆನ್ನಾಗಿತ್ತು ಅಂದರೆ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಜೂನಿಯರ್ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ತೊಗೊಳ್ಳೋ ಚಾನ್ಸಸ್ ಇರುತ್ತೆ. Appoint shall become eligible for, ನೀವು ಜೂನಿಯರ್ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿ ಎಲಿಜಿಬಲ್ ಇರ್ತೀರ. ಆಗ ನಿಮ್ಮ ಒಂದು ಸಿ ಟಿ ಸಿ ಎಷ್ಟಿರುತ್ತೆ ಅಂದರೆ six point one four lakh to six point five zero lakh ಇರುತ್ತೆ. ಅಲ್ಲ, approximately fifty five to fifty eight thousand ಇರುತ್ತೆ. ಓಕೆ, The broad modalities of selection process decide ಬಂದರೆ ಬ್ಯಾಂಕಿಂದ ಅದು ಸೆಲೆಕ್ಟ್ ಮಾಡ್ಕೋತಾರೆ. ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ ನೋಡಿ, ಆನ್ಲೈನ್ ಟೆಸ್ಟ್ ಇರುತ್ತೆ, ಅದಾದ ನಂತರ document verification, then next personal interview and pre recruitment medical test ಇರುತ್ತೆ. ಓಕೆ, ನೋಡಿ ಯಾವ ರೀತಿ ಎಕ್ಸಾ ಆನ್ಲೈನ್ ಎಕ್ಸಾಮಿನೇಷನಲ್ಲಿ ಯಾವೆಲ್ಲ ಕ್ವಶನ್ಸ್ ಯಾವೊಂದು ಸಬ್ಜೆಕ್ಟಲ್ಲಿರುತ್ತೆ ನೋಡಿ. ಲಾಜಿಕಲ್ ರೀಸನಿಂಗ್ ಆ್ಯಂಡ್ ಡೇಟಾ ಅನಾಲಿಸಿಸಲ್ಲಿ sixty questions sixty marks, English language forty questions forty marks, quantitative ಆಪ್ಟಿಟ್ಯೂಡಲ್ಲಿ forty questions, general economic economy, banking awareness and computer I T ಇದರಲ್ಲಿ ಅರವತ್ತು ಕ್ವಶನ್ಸ್ ಅರವತ್ತು marks. So total two hundred questions two hundred marks. ಆದರೆ ಟೈಮ್ ಅಲಾಟ್ ಆಗೋದು ಒನ್ ಟ್ವೆಂಟಿ ಮಿನಿಟ್ಸ್. ನೋಡಿ ಇಲ್ಲಿ. ಹಾಗೆಯೇ ಇದು ರಾಂಗ್ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರುತ್ತೆ. ಪೆನಾಲ್ಟಿ ಫಾರ್ ರಾಂಗ್ ಆನ್ಸರ್ಸ್ ನಾವು ಕೊಟ್ಟಿದ್ದಾರೆ zero point two five marks negative ಇರುತ್ತೆ, ನೋಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಪರ್ಸ್ನಲ್ ಇಂಟರ್ವ್ಯೂ ಇರುತ್ತೆ ಅದಾದ ನಂತರ. ಓಕೆ, ಎಲಿಜಿಬಿಲಿಟಿ ಅದನ್ನ ಹೇಳಿದಾಗೆ ಡಿಗ್ರಿ ಆಗಿರಬೇಕು ಕ್ವಾಲಿಫಿಕೇಷನು. ಹಾಗೆಯೇ ಎಸ್ ಸಿ ಎಸ್ ಟಿಗೆ ಫೈವ್ ಇಯರ್ಸ್ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದೆ. ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ three years, person with bench mark ಡಿಸಬಿಲಿಟೀಸ್ಗೆ ten years, ex service man five years ಇದೆ. ಓಕೆ, ಹಾಗೆಯೇ ನೋಡಿ ಎಜುಕೇಷನ್ ಗ್ರ್ಯಾಜುಯೇಟ್ ಕೊಟ್ಟಿದ್ದಾರೆ. ಎಲ್ಲ ಒಂದು ಡಾಕ್ಯುಮೆಂಟ್ಸ್ ನೀವು ಅಪ್ಲೈ ಮಾಡಬೇಕು, ಅಪ್ಲೋಡ್ ಮಾಡಿ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ನೀವು ಪ ಡಾಕ್ಯುಮೆಂಟ್ ವೆರಿಫಿಕೇಷನ್ ಟೈಮಲ್ಲಿ ತೊಗೊಂಡೋಗ್ಬೇಕಾಗುತ್ತೆ. ನೋಡಿ, ಇದನ್ನು ನೀವು ಆನ್ಲೈನ್ ಬ್ಲ್ಯಾಕ್ ಇಂಕಲ್ಲಿ ನಿಮ್ಮ ಒಂದು ಸೈನ್, ಸಿಗ್ನೇಚರು ಮತ್ತು ಇದನ್ನು ಬರೀಬೇಕು, ಡಿಕ್ಲರೇಷನ್ ಫಾರ್ಮ್. ಓಕೆ, ಹಾಗೆಯೇ ನೋಡಿ ಒಂದು W W W dot I D B I bank dot in ಈ ಒಂದು ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನಮ್ಮ ಒಂದು ಕರ್ನಾಟಕದಲ್ಲಿ ಎಕ್ಸಾಮಿನೇಷನ್ ಸೆಂಟರ್ ಎಲ್ಲಿರುತ್ತೆ ಅಂತ ಅಂದರೆ ಕರ್ನಾಟಕದಲ್ಲಿ ಎಲ್ಲಿ ಯಾವ ಕಡೆ ಇರುತ್ತೆ ಅಂದರೆ ಬೆಂಗಳೂರು, ಬೆಲ್ಗಾಂ, ಧಾರವಾಡ, ಹುಬ್ಳಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಓಕೆ, ಇಲ್ಲಿವರೆಗೂ ಉಡುಪಿ. ಓಕೆ, ಈ ಒಂದು ಪ್ಲೇಸ್ಗಳಲ್ಲಿ ಎಕ್ಸಾಮ್ ನಡೆಯುತ್ತೆ. ಓಕೆ, ಒಂದು exam S C S T P W B ಡಿಗೆ ಇನ್ನೂರೈವತ್ತು ರೂಪಾಯಿ ಇರುತ್ತೆ. ಹಾಗೆಯೇ ಸಾವಿರದ ಐವತ್ತು ರೂಪಾಯಿ for all candidates except S C S T P W B T general categories, O B C ಎಲ್ಲರಿಗೂ ಸಾವಿರದ ಐವತ್ತು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇರುತ್ತೆ. ಓಕೆ, ಈ ಒಂದು ವಿಡಿಯೋನ ಆದಷ್ಟು ಜನಕ್ಕೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಓಕೆ, ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗೆ. Okay, thank you.